ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪಶ್ಚಿಮ ಬಂಗಾಲ ಹೊತ್ತಿ ಉರಿಯುತ್ತಿದೆ. ಮುರ್ಷಿದಾಬಾದು, ಮಾಲ್ಡಾ, ಕಲ್ಕತ್ತಾದ ಎಲ್ಲ ಬೀದಿಗಳು, ಎಲ್ಲೆಲ್ಲಿ ಮುಸಲ್ಮಾನರ ಬಾಹುಳ್ಯ ಇರುವಂಥ ಪ್ರದೇಶಗಳಿದಾವು, ಅದು ಮೌಲಾಲಿ ಇರಬಹುದು ಅಥವಾ ಹೌಡಾ ಬ್ರಿಡ್ಜ್ ಇರಬಹುದು, ದಕ್ಷಿಣ ಕಲ್ಕತ್ತಾ ಇರಬಹುದು, ಮೀಟಿಯಾ ಬುರ್ಜ್ ಇರಬಹುದು, ಎಲ್ಲ ಕಡೆ ಸಂಪೂರ್ಣವಾಗಿ ಬೀದಿಗಿಳಿದಿದ್ದಾರೆ ಮುಸಲ್ಮಾನರು ಮತ್ತು ಇನ್ನಿಲ್ಲದ ಹಾಗೆ ಅರಾಜಕತೆಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಕಂಡ ಕಂಡವರನ್ನ ಅಟ್ಯಾಕ್ ಮಾಡಿ ಹೊಡೆದು ಅವ್ರ ಮೇಲೆ ಹಲ್ಲೆಯನ್ನು ನಡೆಸ್ತಾ ಇದ್ದಾರೆ. ಪೊಲೀಸ್ ವಾಹನಗಳಿಗೆ ಬೆಂಕಿಯನ್ನು ಇಡ್ತಾ ಇದ್ದಾರೆ. ಎಲ್ಲೆಲ್ಲಿ ಹಿಂದೂ ವಾಹನಗಳು ಕಾಣಿಸ್ತಾವೆ ಎಲ್ಲ ಕಡೆ ಬೆಂಕಿ ಹಚ್ತಾ ಇದ್ದಾರೆ. ದೃಶ್ಯಗಳನ್ನು ನೋಡಿದರೆ ಗಾಬರಿ ಆಗತ್ತೆ. ಎಲ್ಲಿ 1970ರ ಅವತ್ತಿನ ಡೈರೆಕ್ಟ್ ಆಕ್ಷನ್ ಡೇ ಇದೆಯಲ್ಲ, ಅದೇ ರೀತಿಯ ವಾತಾವರಣ ಆಗತ್ತಾ ಅನ್ನುವಂಥ ಭಯ ನಮ್ಮನ್ನು ಕಾಡತ್ತೆ. ಆ ಸ್ಥಿತಿಗೆ ಪಶ್ಚಿಮ ಬಂಗಾಳ ಬಂದು ನಿಂತಿದೆ. ಇವರ ಏಕಮೇವ ಅಜೆಂಡಾ ಏನು ಅಂತಂದ್ರೆ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ರದ್ದುಗೊಳಿಸಬೇಕು. ಯಾವುದನ್ನ ಸಂಸತ್ತಿನಲ್ಲಿಟ್ಟು ಅಂಗೀಕರಿಸಲಾಗಿದೆಯೋ, ಯಾವುದಕ್ಕೆ ರಾಷ್ಟ್ರಪತಿಯವರು ಅಂಕಿತ ಹಾಕಿದಾರೋ, ಯಾವುದಕ್ಕೆ ಈ ದೇಶದ ಜನಾದೇಶ ಪಡೆದಂಥ ಜನಪ್ರತಿನಿಧಿಗಳು ಒಪ್ಪಿಗೆಯನ್ನು ಕೊಟ್ಟಿದ್ದಾರೋ ಅಂಥ ತಿದ್ದುಪಡಿಯಾಗಿರುವಂಥ ವಿಧೇಯಕ ರದ್ದಾಗಬೇಕು ಅಂತ ಇವರ ಹೋರಾಟ. ಪಶ್ಚಿಮ ಬಂಗಾಳ ಯಾವತ್ತೂ ಇದೇ ರೀತಿಯದಾದಂಥ ನಿರಂತರವಾದಂಥ ಹಿಂಸ್ರ ರಾಜಕಾರಣವನ್ನು, ಹಿಂಸ್ರ ಚಳವಳಿಯನ್ನು, ಹಿಂಸ್ರ ಧೋರಣೆಯನ್ನು ತಳಿತಾ ಬಂದಿರೋದು. ಇವತ್ತು ನಿನ್ನೆದೇನಲ್ಲ ಇದು. ಮೊದಲ 30 ವರ್ಷ ಕಾಂಗ್ರೆಸ್ಸು, ಆಮೇಲೆ 34 ವರ್ಷ ಕಮ್ಯುನಿಸ್ಟು, ಈಗ 14 ವರ್ಷಗಳಿಂದ ಮಮತಾ ಬೇಗಂ. ಕಮ್ಯುನಿಸ್ಟರ ಜ್ಯೋತಿ ಬಸು ಮುಖವನ್ನು ತೆಗೆದು ಆ ಜಾಗದಲ್ಲಿ ಮಮತಾ ಬೇಗಂ ಮುಖ ಹಾಕಿದರೆ ಅವತ್ತೇನು ಪರಿಸ್ಥಿತಿ ಇತ್ತೋ ಇವತ್ತು ಅದೇ ಪರಿಸ್ಥಿತಿ ಇದೆ. ಕಳೆದ ತಿಂಗಳು ನಾನು ಪಶ್ಚಿಮ ಬಂಗಾಳಕ್ಕೆ ಹೋದ ಸಂದರ್ಭದಲ್ಲಿ, ಕಲ್ಕತ್ತಾಗೆ ಹೋದ ಸಂದರ್ಭದಲ್ಲಿ ನಡೆದಂಥ ವಿದ್ಯಮಾನಗಳನ್ನು ತಮ್ಮೆದುರಿಗೆ ಹೇಳಿದ್ದೆ ನಾನು. ಆ ರೋಜಾ ಮಹಿನೆಯಲ್ಲಿ ಅಲ್ಲಿದ್ದಾಗ ಯಾವ ರೀತಿಯ ಸ್ಥಿತಿ ಇತ್ತು ಅಂತ. ಅವರ ನಡವಳಿಕೆಯನ್ನು ನೋಡಿದರೆ ಗಾಬರಿಯಾಗಿಬಿಡಬೇಕು, ನಾವೆಲ್ಲ ಅಲ್ಲಿ ಹಿಂದೂಗಳು ಬದುಕಲಿಕ್ಕೆ ಸಾಧ್ಯವಾ ಅಂತ ಇನ್ನಿಲ್ಲದ ಹಾಗೆ ಆತಂಕ ಪಡಬೇಕು. ಅಂಥ ವಾತಾವರಣ ಇಡೀ ಪಶ್ಚಿಮ ಬಂಗಾಳದ ಎಲ್ಲ ಕಡೆ ಇದೆ ಇವತ್ತಿನ ಕಾಲಘಟ್ಟದಲ್ಲಿ. ಯಾಕೆ ಈ ಸ್ಥಿತಿ ನಿರ್ಮಾಣ ಆಯಿತು? ಯಾಕೆ ಈ ಸ್ಥಿತಿ ನಿರ್ಮಾಣ ಆಯಿತು ಅಂದರೆ, ಯಾವಾಗ ವಕ್ಫ್ ಕಾಯ್ದೆ ತಿದ್ದುಪಡಿಯಾಗಿ ಅಂಗೀಕಾರ ಆಗತ್ತೋ ರಾಷ್ಟ್ರಪತಿಯವರಿಂದ, ಆವಾಗ ಮಮತಾ ಬೇಗಂ ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ಇದನ್ನು ಒಪ್ಕೊಳ್ಳೋದಿಲ್ಲ ಅಂತಾರೆ. ನೋಡಿ, ಒಬ್ಬ ಸಂವಿಧಾನದತ್ತ ಮುಖ್ಯಮಂತ್ರಿ ಆಗಿರುವವರು ಈ ದೇಶದ ಕೇಂದ್ರ ಸರ್ಕಾರ ಮಾಡಿರುವಂಥ ತಿದ್ದುಪಡಿಯನ್ನ, ವಿಧೇಯಕವನ್ನ ನಾನು ಒಪ್ಪಿಕೊಳ್ಳೋದಿಲ್ಲ ಅಂದರೆ ಈಕೆ ಸಂವಿಧಾನ ಬಾಹಿರವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟ ಆಗತ್ತೆ. ಆದರೆ ಈಕೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ನಾವು ನಮ್ಮ ರಾಜ್ಯದಲ್ಲಿ ಅಂಗೀಕರಿಸೋದಿಲ್ಲ ಅಂತಾರೆ. ಇವರು ಇನ್ನೊಬ್ಬ ಸಚಿವ ಇದ್ದಾನಲ್ಲಿ, SiddiqullahChowdhary ಅಂತ ಆತನ ಹೆಸರು. ಆತ ಹೇಳ್ತಾನೆ, ಮುಸಲ್ಮಾನರೆಲ್ಲ ಬೀದಿಗೆ ಇಳಿಬೇಕೀಗ, ಈ ನಮ್ಮ ಮುಸಲ್ಮಾನರನ್ನ ಕಾಪಾಡಬೇಕು, ನಮ್ಮ ಧರ್ಮವನ್ನು, ಇಸ್ಲಾಂ ಧರ್ಮವನ್ನ ಕಾಪಾಡಬೇಕು ಅಂದ್ರೆ ನಾವು ಬೀದಿಗೆ ನಿಂತು ಹೋರಾಟ ಮಾಡಬೇಕು, ಬೆಂಕಿ ಹಚ್ಚಬೇಕು. ರಾಜಭವನ ವಕ್ಫ್ ಕಾಯ್ದೆ, ವಕ್ಫ್ನ ಆಸ್ತಿ, ವಕ್ಫ್ ಬೋರ್ಡ್ನ ಆಸ್ತಿ, ಇಡೀ ದಕ್ಷಿಣ ಕಲ್ಕತ್ತಾ ನಮಗೆ ಸೇರಿದ್ದು, ನಾವೆಲ್ಲ ಮನೆಯಲ್ಲಿದ್ದರೆ ಆಗೋದಿಲ್ಲ, ಈಗ ನಾವೆಲ್ಲ ಬೀದಿಗಿಳಿಬೇಕು ಅಂತ ಆತ ಕರೆಯನ್ನು ಕೊಡ್ತಾನೆ ಪಶ್ಚಿಮ ಬಂಗಾಳದಲ್ಲಿ. ಅಧಿಕಾರದಲ್ಲಿರುವಂಥ ಒಬ್ಬ ಮಂತ್ರಿ ಈ ರೀತಿ ಹೇಳಿಕೆ ಕೊಟ್ಟಾಗ ಅಲ್ಲಿಯ ಜಿಹಾದಿಗಳು ಏನು ಮಾಡಲಿಕ್ಕೆ ಸಾಧ್ಯವೋ ಅದೆಲ್ಲವನ್ನ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇಡೀ ದೇಶಾದ್ಯಂತ ಈಗ ಪ್ರತಿಭಟನೆಗಳಾಗಿದ್ದಾವೆ, ಆದರೆ ಎಲ್ಲಿಯೂ ಕೂಡ ಹಿಂಸ್ರವಾದಂಥ ಚಳುವಳಿಗಳು ನಡೀಲಿಲ್ಲ. ಅದಕ್ಕೆ ಬೇಕಾದಂಥ ಬಂದೋಬಸ್ತನ್ನು ಸರ್ಕಾರಗಳು ಮಾಡಿಕೊಂಡಿದ್ವು. ಜೊತೆಗೆ ಇದನ್ನು ಬೇಡ ಅಂತಂದ್ರೆ ಕೋರ್ಟ್ಗೆ ಹೋಗ್ಲಿಕ್ಕೆ ಆಸ್ಪದ ಇರುವ ಸಂದರ್ಭದಲ್ಲಿ ಬೀದಿಗಿಳಿದು ಹೋರಾಟ ಮಾಡಬೇಕಾದಂಥ ಅಗತ್ಯತೆ ಎಲ್ಲಿದೆ ಅನ್ನುವುದು ಮೂಲಭೂತವಾದಂಥ ಪ್ರಶ್ನೆ. ಮೊದಲನೇದಾಗಿ ಪಶ್ಚಿಮ ಬಂಗಾಳದ ಮೊಯ್ತ್ರಾ ಏನಿದ್ದಾರೆ ಅವರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ಪ್ರಶಾಂತ್ ಭೂಷಣ್ ಅವ್ರ ಪರವಾಗಿ ಕೋರ್ಟ್ನಲ್ಲಿ ವಾದವನ್ನು ಮಂಡನೆ ಮಾಡ್ತಾರೆ. ಸರ್ಕಾರ ಇದನ್ನು ವಿರೋಧಿಸಿದೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡನೆ ಆಗತ್ತೆ. ಇಷ್ಟೆಲ್ಲ ಇದ್ದಾಗಲೂ ಜನ ಬೀದಿಗೆ ಇಳಿದು ಹುಡುಕಿ ಕಾರುಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ, ಆಸ್ತಿಗಳನ್ನು ಸುಡ್ತಾ ಇದ್ದಾರೆ, ಕಂಡ ಕಂಡ ಕಡೆ ಅಟ್ಟಹಾಸವನ್ನು ಮೆರೀತಾ ಇದ್ದಾರೆ. ಅಂದ್ರೆ ಇದು ಏನನ್ನ ತೋರಿಸತ್ತೆ? ಇದೇನು ಪ್ರತ್ಯೇಕ ರಾಷ್ಟ್ರ ಅಂತ ಏನಾದರೂ ಮಮತಾ ಬೇಗಂ ಅನ್ಕೊಂಡಿದಾರ ಅನ್ನೋದು ಈಗ ಮೂಲಭೂತವಾಗಿ ಕಾಡ್ತಾ ಇರುವಂಥ ಪ್ರಶ್ನೆ. ಏಕೆಂದ್ರೆ ಅವರ ಈ 14 ವರ್ಷಗಳ ರಾಜಕಾರಣ ಇದೆಯಲ್ಲ, ಅವರ ಮೊದಲನೇ ದಿವಸದಿಂದ ನಡ್ಕೊಂಡಂಥ ರೀತಿಯೇ ಆಗಿದೆ. ಈಕೆ ಬಾಂಗ್ಲಾದಿಂದ ವಲಸೆ ಬರ್ತಾ ಇದ್ದಾರೆ ಜನ ಅಂದ್ರೆ ವಲಸೆ ಬರಲಿ, ಅವ್ರಿಗೆ ಆಶ್ರಯ ಕೊಡಬೇಕಾಗಿದ್ದು ನಮ್ಮ ಧರ್ಮ ಅಂತ ಹೇಳ್ತಾರೆ. ಎಂಥ ಮಾತು ನೋಡಿ. ಒಂದು ರಾಷ್ಟ್ರದಿಂದ ಅಕ್ರಮವಾಗಿ ವಲಸೆ ಬರ್ತಾ ಇರುವಂಥ ಜನ, ಬರುವಂಥ ಜನ ಇದು ಅಸಂವಿಧಾನಿಕ, ಇದು ಕಾನೂನು ಬಾಹಿರ ಅಂತ ಈಕೆಗೆ ಅನ್ಸೋದಿಲ್ಲ. ಅವ್ರು ಬಂದ್ರೆ ತನಗೆ ವೋಟ್ ಬ್ಯಾಂಕ್ ಆಗತ್ತೆ ಅನ್ನುವಂಥ ಏಕಮೇವ ಹಿಡನ್ ಅಜೆಂಡಾ. ಎರಡನೇದ್ದು, ಅಲ್ಲಿ ಈಶಾನ್ಯ ರಾಜ್ಯಗಳಿಗೆ ಹೋಗ್ಲಿಕ್ಕೆ ಭಾರತೀಯ ಸೇನೆ ಕಲ್ಕತ್ತಾ ಪಶ್ಚಿಮ ಬಂಗಾಳದ ಮೂಲಕ ಹೊರಡುತ್ತೆ. ಹೊರಟ ಸಂದರ್ಭದಲ್ಲಿ ಈಕೆ ಹೇಳ್ತಾರೆ, ನಮ್ಮ ಮೇಲೆ ಭಾರತದ ಸೈನ್ಯ ದಂಡೆತ್ತಿ ಬಂದಿದೆ ಅಂತ ಹೇಳ್ತಾರೆ. ಇವ್ರದ್ದೇನು ಪ್ರತ್ಯೇಕ ರಾಷ್ಟ್ರನ ಪಶ್ಚಿಮ ಬಂಗಾಳ ಅನ್ನೋದು? ಇದೇ ದೇಶದ ಒಂದು ರಾಜ್ಯ ಅನ್ನುವುದನ್ನು ಬಿಟ್ರೆ ಅದನ್ನು ಪ್ರತ್ಯೇಕ ರಾಷ್ಟ್ರ ಅನ್ನುವ ಹಾಗೆ ಇದೇ ಮಮತಾ ಬೇಗಂ ಹೇಳ್ತಾರೆ, ನಮ್ಮ ಪಶ್ಚಿಮ ಬಂಗಾಳದ ಮೇಲೆ ಭಾರತೀಯ ಸೇನೆ ದಂಡೆತ್ತಿ ಬಂದಿದೆ ಅಂತ ಹೇಳಿಕೆಯನ್ನು ಕೊಡ್ತಾರೆ. ಅಲ್ಲಿಯ ಜನರಿಗೆ ಏನನ್ಸತ್ತೆ, ಹೌದು ಏನೋ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ, ಕೇಂದ್ರ ಸರ್ಕಾರ ನಮ್ಮ ವಿರುದ್ಧ ಯಾವುದೋ ಸಂಚುಗಾರಿಕೆಯನ್ನು ಮಾಡ್ತಾ ಇದೆ ಅಂತ ಜನರ ಮನಸ್ಸಿನಲ್ಲಿ ವಿಷಬೀಜ ಬಿತ್ತುವ ಕೆಲಸ ಮಾಡ್ತಾರೆ.
CBI ನಮ್ಮ ಪಶ್ಚಿಮ ಬಂಗಾಳದಲ್ಲಿ ಕಾಲಿಡಕೂಡದು, ನಮ್ಮ ಅಪ್ಪಣೆಯನ್ನು ಪಡಿಬೇಕು ಅಂತ ಹೇಳ್ತಾರೆ. ಈ ದೇಶದ ಒಂದು ಕೇಂದ್ರ ತನಿಖಾ ಸಂಸ್ಥೆ ಇದೇ ದೇಶದ ಒಂದು ರಾಜ್ಯಕ್ಕೆ ಹೋಗಿ ತನಿಖೆ ಮಾಡಬೇಕು ಅಂದ್ರೆ ಈಕೆಯ ಅಪ್ಪಣೆಯನ್ನು ಪಡೆಯಬೇಕಂತೆ. ಅಂಥ ಅಧಿಕಾರಿಗಳು ಬಂದಾಗ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು CBI ಅಧಿಕಾರಿಗಳು ಬಂದಾಗ ಅವರನ್ನ ಸುತ್ತುಗಟ್ಟಿ ಅವರನ್ನ ಬಂಧಿಸಲಾಗತ್ತೆ. NIA ಅಧಿಕಾರಿಗಳು ಬಾಂಬ್ ಬ್ಲಾಸ್ಟ್ ಕುರಿತು ತನಿಖೆ ಮಾಡಲಿಕ್ಕೆ ಬಂದ್ರೆ ಅವರನ್ನ ಪೊಲೀಸರು ಬಂಧಿಸಿಡ್ತಾರೆ, ಪಶ್ಚಿಮ ಬಂಗಾಳದ ಪೊಲೀಸರು. ಒಂದ ಎರಡ ಇವ್ರ ಬಗ್ಗೆ ಹೇಳ್ತಾ ಹೋಗ್ಬಿಟ್ರೆ ಆ ರೀತಿಯದಾದಂಥ ಪ್ರತ್ಯೇಕತಾವಾದವನ್ನು ಬಿಂಬಿಸ್ತಾ, ಭಯೋತ್ಪಾದನೆಯನ್ನು ಬಿಂಬಿಸ್ತಾ, ಅತಿರೇಕವಾದವನ್ನು ಬಿಂಬಿಸ್ತಾ ಪ್ರಜಾಪ್ರಭುತ್ವಕ್ಕೆ ಮಾರಕವಾದಂಥ ರಾಜ್ಯ ಆಗಲಿಕ್ಕೆ ಕಾರಣೀಭೂತ ಆಗಿದ್ದು ಮಮತಾ ಬೇಗಂ. ಈಗ ಇಡೀ ಪಶ್ಚಿಮ ಬಂಗಾಳದ ಎಲ್ಲ ಕಡೆ, ಮುರ್ಷಿದಾಬಾದ್ ಇರ್ಬೋದು, ಮಾಲ್ಡಾ ಇರ್ಬೋದು, ಕಲ್ಕತ್ತಾದ ಹೌಡಾ ಇರ್ಬೋದು, ಮೌಲಾಲಿ ಇರಬಹುದು, ಎಲ್ಲ ಪ್ರದೇಶಗಳಲ್ಲಿ ಲಕ್ಷ ಲಕ್ಷ ಜನ ಮುಸಲ್ಮಾನರು ಬಂದು ಅರಾಜಕತೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿಯ ಪೊಲೀಸರು ಏನು ಮಾಡೋಕ್ಕಾಗ್ತಾ ಇಲ್ಲ. ಪೊಲೀಸರನ್ನೇ ಹಿಡಿದು ಅಟ್ಟಿಸ್ಕೊಂಡು ಹೋಗಿ ಹೊಡಿತಾ ಇದ್ದಾರೆ. ಅವರ ವಾಹನಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ. ಅವರು ಕುಯ್ಯೋ ಮರ್ರು ಅಂತ ಎಲ್ಲಿ ಸಿಗತ್ತ ಆ ಜಾಗದಲ್ಲಿ ಅಡಿಕೊಳ್ಳೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಮತಾ ಬೇಗಂ ಕೈ ಮೀರಿ ಹೋಗಿದೆ ಪಶ್ಚಿಮ ಬಂಗಾಳದ ಪರಿಸ್ಥಿತಿ. ಭಾರತ ದೇಶದ ಉಳಿದ ಎಲ್ಲ ರಾಜ್ಯಗಳಲ್ಲಿ ಇರಲಾರ್ದಂತ ಅತಿರೇಕ ಈ ರಾಜ್ಯದಲ್ಲಿ ಯಾಕೆ? ಈಗ ವಕ್ಫ್ ಕಾಯ್ದೆ ಉತ್ತರ ಪ್ರದೇಶದಲ್ಲಿ ಅದರ ಹೆಚ್ಚು ಪರಿಣಾಮ ಆಗುವಂಥದ್ದು. ಅಂತ ಉತ್ತರ ಪ್ರದೇಶದಲ್ಲಿ ಒಂದೇ ಒಂದು ಗಲಾಟೆ ಆಗ್ಲಿಕ್ಕೆ ಅಲ್ಲಿಯ ಮುಖ್ಯಮಂತ್ರಿ ಬಿಡೋದಿಲ್ಲ. ಅಲ್ಲಿಯ ಪ್ರತಿಭಟನೆಯಲ್ಲಿ ಕೂಡ ಶಾಂತತೆಯ ಮನೆ ಮಾಡುವ ಹಾಗೆ ನೋಡಿಕೊಳ್ಳಲಾಗತ್ತೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ ಮಾತ್ರ ಈ ರೀತಿಯಾದಂಥ ಹಿಂಸ್ರ ಚಳವಳಿಗಳು ನಡೀತವೆ. ಅದು ನಡೆದು ನಿಂತು ಹೋಗಿದ್ದಲ್ಲ, ಕಳೆದ 2 ದಿನಗಳಿಂದ ನಿರಂತರವಾಗಿ ಹಗಲು ರಾತ್ರಿ ನಡೀತಾ ಇರುವಂಥದ್ದು. ಅದಕ್ಕೆ ಅಲ್ಪ ವಿರಾಮವೂ ಇಲ್ಲ, ಕೊನೆಯೂ ಇಲ್ಲ. ಆ ರೀತಿಯಾದಂಥ ಸ್ಥಿತಿ ತಲೆದೋರಿದೆ. ಕೇಂದ್ರ ಸರ್ಕಾರ ಏನು ಮಾಡಬೇಕು? ಕೇಂದ್ರ ಸರ್ಕಾರ ತಕ್ಷಣದಲ್ಲಿ ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು. ರಾಷ್ಟ್ರಪತಿ ಆಡಳಿತಕ್ಕಿರಬೇಕಾದಂಥ ಮಾನದಂಡ ಏನು? ಆರ್ಟಿಕಲ್ 356 ಹೇಳುವರ ಪ್ರಕಾರ ಯಾವ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲವೋ, ಎಲ್ಲಿ ಪ್ರಜಾಪ್ರಭುತ್ವ ಮತ್ತು ಆಡಳಿತ ವೈಫಲ್ಯ ಆಗತ್ತೋ, ಎಲ್ಲಿ ಜನರ ಬದುಕಿಗೆ ಮಾರಕವಾದ ವಾತಾವರಣ ಉಂಟಾಗತ್ತೋ, ಯಾವಾಗ ಭದ್ರತೆಗೆ ಕೊರತೆ ಅಂತ ಆಗತ್ತೋ ಆ ಸಂದರ್ಭದಲ್ಲಿ ಅಲ್ಲಿ ಕೇಂದ್ರ ಮಧ್ಯಪ್ರವೇಶ ಮಾಡಿ ರಾಜ್ಯಪಾಲರ ಮೂಲಕ ರಾಷ್ಟ್ರಪತಿಗೆ ತಿಳಿಸಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು. ಆದರೆ ರಾಜಕೀಯ ಮುಂದಿನ ವರ್ಷ ಅಲ್ಲಿ ಈಗ ಚುನಾವಣೆ ಇದೆ. ಈಗಾಗಲೇ ಜನದ ಅಲ್ಲಿ ಇಡೀ ಪಶ್ಚಿಮ ಬಂಗಾಳದಲ್ಲಿ ಆಡಳಿತ ವಿರೋಧಿ ಅಲೆ ಇದೆ ಅಂತ ಭಾರತೀಯ ಜನತಾ ಪಾರ್ಟಿಗೆ ಅನಿಸಿದೆ. ಈಗ ಏನಾದರೂ ಅಪ್ಪಿ ತಪ್ಪಿ ರಾಷ್ಟ್ರಪತಿ ಆಡಳಿತ ಹೇರಿದರೆ ನಾಳೆ ಅದನ್ನೇ ಮುಖ್ಯವಾದಂಥ ವಿಷಯವನ್ನು ಇಟ್ಕೊಂಡು ಮಮತಾ ಬೇಗಂ ಅವರು ಎಲ್ಲ ಕಡೆ ಭಾಷಣ ಮಾಡ್ತಾ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾರೆ, ಸಹಾನುಭೂತಿಯನ್ನು ಗಿಟ್ಟಿಸ್ತಾರೆ.
ನೋಡಿ, ಈ ಹಿಂದೆ ನಡೆದಂಥ ಘಟನೆಗಳು ಕೂಡ ಅದಕ್ಕೆ ಪೂರಕವಾಗಿ ಕಾಣಿಸ್ತವೆ. ಇಂದಿರಾ ಗಾಂಧಿಯನ್ನ ತುರ್ತು ಪರಿಸ್ಥಿತಿ ಹೇರಿದ್ದಕ್ಕಾಗಿ ಜೈಲಿಗೆ ಹಾಕಲೇಬೇಕು ಅಂತ ಚೌಧರಿ ಚರಣ್ ಸಿಂಗ್ ಹಠ ಮಾಡ್ತಾರೆ. ಮೊರಾರ್ಜಿ ದೇಸಾಯಿ ಹೇಳ್ತಾರೆ, ಬೇಡ ಬೇಡ, ನಾವು ಆ ರೀತಿ ಮಾಡಿದ್ದೇ ಆದರೆ ಆಕೆ ಅದನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಸಹಾನುಭೂತಿಯನ್ನಾಗಿ ಪರಿವರ್ತಿಸುವಂಥ ಚಾಣಾಕ್ಷತೆ ಆಕೆಗಿದೆ, ಬಂಧನ ಮಾಡೋದು ಬೇಡ. ಒಂದು ದಿನ ಆದರೂ ಆಕೆ ಜೈಲಿಗೆ ಹೋಗಲೇಬೇಕು ಅಂತಾರೆ ಚೌಧರಿ ಚರಣ್ ಸಿಂಗ್. ಒಂದೇ ಒಂದು ದಿನ ಜೈಲಿಗೆ ಹೋಗಿದ್ದು ಇಂದಿರಾ ಗಾಂಧಿ. ಮುಂದೆ ಚುನಾವಣೆ ಬರುತ್ತೆ, ಯಾವ ಜನತಾ ಪಕ್ಷ ಅಧಿಕಾರದಲ್ಲಿರುತ್ತೋ ಅದು ಚೆನ್ನಾಛಿದ್ರ ಆಗತ್ತೆ, ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಬೇರೆ ಯಾವುದೇ ಘಟನೆಗಳನ್ನು ನೋಡಿ ನೀವು, ಎಲ್ಲೆಲ್ಲಿ ರಾಜಕಾರಣಿಗಳನ್ನು ಜೈಲಿಗೆ ಕಳಿಸಲಾಗಿದೆಯೋ ಅವರೆಲ್ಲ ವಾಪಸ್ ಪುಟಿದು ಬಂದಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಒಬ್ಬರನ್ನ ಬಿಟ್ಟು. ಅರವಿಂದ್ ಕೇಜ್ರಿವಾಲ್ ಪಕ್ಷವನ್ನೂ ಕಳ್ಕೊಂಡ್ರು, ಜೈಲಿಗೂ ಹೋದರು, ಅಧಿಕಾರದಿಂದನೂ ಕೆಳಗಿಳಿಬೇಕಾದಂಥ ಪರಿಸ್ಥಿತಿ ಬಂತು. ಬಿಟ್ಟರೆ ಬಾಕಿ ಎಲ್ಲ ಸಂದರ್ಭಗಳಲ್ಲಿ ಈ ರೀತಿಯಾದಂಥ ವಾತಾವರಣ ಭಾರತದ ರಾಜಕೀಯ ಇತಿಹಾಸದಲ್ಲಿ ಕಾಣುತ್ತೆ. ಈಗ ಅಪ್ಪಿತಪ್ಪಿ ಏನಾದರೂ ರಾಷ್ಟ್ರಪತಿ ಆಡಳಿತ ಹೇರಿದ್ದೆ ಆದರೆ ಇನ್ನು ಒಂದೇ 6 ತಿಂಗಳಾದ ಮೇಲೆ ಮತ್ತೆ ಚುನಾವಣೆ ಮಾಡಲೇಬೇಕು ಅಂತ ಸಂವಿಧಾನಿಕ ಇದು ಇರೋದ್ರಿಂದ, ಆದ್ಯತೆ ಇರೋದ್ರಿಂದ ಚುನಾವಣೆಯನ್ನು ಮಾಡಬೇಕಾಗತ್ತೆ. ಚುನಾವಣೆ ಮಾಡಿದಾಗ ಇಷ್ಟು ದಿವಸ ಈಕೆ ಮಾಡಿದಂಥ ಅರಾಜಕತೆ, ಯಾವ ಅರಾಜಕತೆಯೂ ಲೆಕ್ಕಕ್ಕೆ ಬರೋದಿಲ್ಲ. ಮಮತಾ ಬೇಗಂ ಮತ್ತೆ ಅಧಿಕಾರಕ್ಕೆ ಬಂದ್ಬಿಡ್ತಾರೆ. ಅಲ್ಲಿಯ ಮನಸ್ಥಿತಿ ಭಾಳ ಕೆಟ್ಟ ಮನಸ್ಥಿತಿ ಇದೆ. ಪಶ್ಚಿಮ ಬಂಗಾಳದಲ್ಲಿರುವಂಥ ಮನಸ್ಥಿತಿ ಇದೆಯಲ್ಲ ನೋಡಿ, 34 ವರ್ಷಗಳ ಕಾಲ ನಿರಂತರವಾಗಿ ಹಿಂಸ್ರ ರಾಜಕಾರಣ ಮಾಡಿದ್ರು ಅಂತ ಹೋರಾಟ ಮಾಡಿದ್ದು ಇದೇ ಮಮತಾ ಬೇಗಂ. ಜ್ಯೋತಿ ಬಸು ಸರ್ಕಾರ, CPM ಸರ್ಕಾರ ಬದುಕನ್ನ ದುರ್ಭರಗೊಳಿಸಿಬಿಟ್ಟಿದೆ, ದೌರ್ಜನ್ಯದ ಪರಾಕಾಷ್ಠೆ ಆಗಿದೆ ಅನ್ನುವಂಥ ಏಕಮೇವ ಅಜೆಂಡಾ ಇಟ್ಕೊಂಡು ರಾಜಕಾರಣದಲ್ಲಿ ಯಶಸ್ಸನ್ನು ಗಳಿಸಿದ್ದು ಈ ಮಮತಾ ಬೇಗಂ. ಕಾರಿನ ಬಾನೆಟ್ ಮೇಲೆ ನಿಂತ್ಕೊಂಡು ಭಾಷಣ ಮಾಡಿದ್ದನ್ನು ಇನ್ನೂ ವಿಡಿಯೋಗಳು ನಿಮ್ಗೆ ಸಿಗ್ತವೆ. ಬಂದ ಮಾರನೇ ದಿವಸದಿಂದ ಮಾಡಿದ್ದೇನು, ಹಿಂಸ್ರ ರಾಜಕಾರಣಕ್ಕೆ ಮುನ್ನುಡಿ ಬರೆದದ್ದೇ ಮಮತಾ ಬೇಗಂ. ಜ್ಯೋತಿ ಬಸು ಜಾಗದಲ್ಲಿ ಬಂದು ಕೂಡ್ತಾರೆ, ಅದೇ ರಾಜಕಾರಣವನ್ನು ಮಾಡ್ತಾರೆ. ಇವತ್ತಿಗೂ ಅಲ್ಲಿಯ ಹಿಂದೂಗಳು ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಹಾಕ್ಲಿಕ್ಕೆ ಯಾಕೆ ಹೆದರ್ತಾರೆ ಅಂದ್ರೆ, ನಾಳೆ ನಮ್ಮನ್ನ ಕಾಪಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಬರೋದಿಲ್ಲ, TMC ಕಾರ್ಯಕರ್ತರು ಬಂದು ನಮ್ಮನ್ನ ಅಟ್ಟಿಸ್ಕೊಂಡು ಬಂದು ಹೊಡಿತಾರೆ, ನಾವು ನಮ್ಮನ್ನ ರಕ್ಷಣೆ ಮಾಡ್ಕೋಬೇಕು ಅಂದ್ರೆ TMC ಅವ್ರ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅಲ್ಲಿಯ ಭದ್ರಲೋಕು ತೀರ್ಮಾನ ಮಾಡುತ್ತೆ, ಅಲ್ಲಿಯ ಜನಸಾಮಾನ್ಯರು ತೀರ್ಮಾನ ಮಾಡ್ತಾರೆ. ಪಾಪ ಅಮಾಯಕ ಹಿಂದೂಗಳಂತೂ ನಲುಗಿ ಹೋಗಿದ್ದಾರೆ. ಒಂದು ವೇಳೆ ಮಮತಾ ಬೇಗಂ ಸೋತ್ರು ಅಂದ್ರು ಮನೆಗೆ ಬೆಂಕಿ ಇಡ್ತಾರೆ, ಎಲ್ಲ ಮನೆಗಳಿಗೆ ಅಟ್ಟಿಸ್ಕೊಂಡು ಹೋಗಿ ರೇಪ್ಗಳನ್ನು ಮಾಡ್ತಾರೆ. ಪಶ್ಚಿಮ ಬಂಗಾಳವನ್ನೇ ತೊರೆಯುವ ಹಾಗೆ ನಿರಂತರವಾದಂಥ ದಾಳಿಗಳು ನಡೀತವೆ. ಒಂದು ವೇಳೆ ಗೆದ್ರೆ ಅಟ್ಟಹಾಸ ಇನ್ನೂ ಜಾಸ್ತಿ ಆಗತ್ತೆ, ಇನ್ನಷ್ಟು ಜಾಸ್ತಿ ಹಿಂಸ್ರ ರಾಜಕಾರಣ ಮಾಡ್ತಾರೆ. ಹೀಗಾಗಿ ಅಲ್ಲಿ ಬದುಕು ಹೇಗಾಗಿ ಎಷ್ಟು ತ್ರಿಶಂಕು ಸ್ಥಿತಿ ಇದೆ ಅಲ್ಲಿಯ ಹಿಂದೂಗಳ. ಅಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ಕಾರ್ಯಕರ್ತರು ಕೆಲಸ ಮಾಡ್ಲಿಕ್ಕೆ ಅಲ್ಲಿ ಯಾಕೆ ಬರೋದಿಲ್ಲ ಅಂದ್ರೆ, ನಾಳೆ ನಮ್ಮನ್ನ ಕೇಂದ್ರ ಸರ್ಕಾರ ಮತ್ತು ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ಮಂಡಳಿ ಕಷ್ಟದ ಸಂದರ್ಭದಲ್ಲಿ ನಮ್ಮ ಸಹಾಯಕ್ಕೆ ಬರೋದಿಲ್ಲ, ಆದ್ದರಿಂದ ನಾವು ಅಲ್ಲಿ ಅವ್ರ ಪರವಾಗಿ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾರೆ. ಚುನಾವಣೆಗೆ ಅಭ್ಯರ್ಥಿಗಳು ಸಿಗೋದಿಲ್ಲ ಭಾರತೀಯ ಜನತಾ ಪಾರ್ಟಿ. ಏಕೆಂದರೆ ಆತ ಅಪ್ಪಿತಪ್ಪಿ ಸೋತು ಬಿಟ್ಟರೆ ಆತನನ್ನು ಅಟ್ಟಿಸಿಕೊಂಡು ಹೋಗಿ ಆತನ ಬದುಕನ್ನು ಬರ್ಬಾದ್ ಮಾಡಿ ಮೂರಾ ಬಟ್ಟೆ ಮಾಡುವುದರಲ್ಲಿ TMC ಅವರು ಎಕ್ಸ್ಪರ್ಟ್. ಇದನ್ನು ನಿರಂತರವಾಗಿ ಪೋಷಿಸಿಕೊಂಡು ಬಂದಿರೋದು ಮಮತಾ ಬೇಗಂ. ಈಗ ಯಾವ ಮುಸಲ್ಮಾನರ ಮತಗಳು 35% ಇದೆ ಪಶ್ಚಿಮ ಬಂಗಾಳದಲ್ಲಿ, ಅವರನ್ನು ಇಷ್ಟು ವರ್ಷ ಪೋಷಿಸಿಕೊಂಡು ಬಂದಿರೋದು. ಹಿಂದೂ ಧರ್ಮ ಅಂತಂದ್ರೆ ಕೊಳಕ ಧರ್ಮ ಅಂತ ಮೊನ್ನೆ ಹೇಳಿದ್ದಕ್ಕೆ, ಹಿಂದೂ ಧರ್ಮ ಅಂದರೆ ಕೊಳಕು ಧರ್ಮ ಅಂತೆ ಈಕೆ ಹೇಳಿರೋ ಮಾತು. ಹಿಂದೂ ಧರ್ಮದ ಆಚಾರ ವಿಚಾರಗಳು ಹರಾಮ್ ಅಂತೆ ಈಕೆ ಹೇಳಿದ್ಲು. ಕಾಫಿರ್ಗಳನ್ನು ನಾನು ಎಂದೂ ನಂಬೋದಿಲ್ಲ ಅಂತ ಹೇಳ್ತಾರೆ. ಮುಸಲ್ಮಾನರ ಹಾಗೆ ತಲೆಗೆ ಪರ್ದ ಹಾಕ್ಕೊಂಡು ಈಕೆ ನಮಾಜ್ ಮಾಡ್ಲಿಕ್ಕೆ ಹೋಗ್ತಾರೆ. ಅವ್ರನ್ನ ಓಲೈಸ್ತಾರೆ. ಯಾಕೆ ಅಂದರೆ ಇವರು ವೋಟಿಂಗ್ ಕೌಂಟಿಂಗ್ ಶುರು ಆಗೋದೇ 36ನೇ ಪರ್ಸೆಂಟ್ ಇಂದ. 35 ಅಂತೂ ಫಿಕ್ಸ್ ಮುಸಲ್ಮಾನರು. 36ರ ನಂತರ ಏನಿದೆ ಅದರ ಕೌಂಟಿಂಗ್ ಶುರು ಆಗ್ಬೇಕು. ಮುಂದೆ ಒಂದು 5-10% ಬಂದ್ಬಿಟ್ರೆ ಗೆದ್ಕೊಂಡ್ಬಿಡ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಹಾಗಲ್ಲ. ಮೊದಲೇ 1% ಮತದಿಂದನೇ ಸಂಘಟನೆ ಶುರು ಆಗಬೇಕು, ಮತದಾರನ ಓಲೈಸಬೇಕು. ಅಲ್ಲಿ 35% ಏನು ಬೀದಿಗಿಳಿದಿದ್ದಾರಲ್ಲ ಜಿಹಾದಿಗಳು, ಇವ್ರು ಯಾರು ಬೇರೆ ಯಾವ ಪಕ್ಷಕ್ಕೆ ಓಟ್ ಹಾಕಲ್ಲ, ಇವ್ರಿಗೆ ಓಟ್ ಹಾಕ್ತಾರೆ. ಏಕೆಂದ್ರೆ ತಾವು ಮಾಡುವಂಥ ಇಂಥ ಅಟ್ಟಹಾಸಗಳಿಗೆ, ಅರಾಜಕತೆಗೆ ಪೋಷಣೆ ಮಾಡುವುದು ಕೇವಲ ಮತ್ತು ಕೇವಲ ಮಮತಾ ಬೇಗಂ ಅಂತ ತುಂಬ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ. ಕಾಂಗ್ರೆಸ್ಸು ಮತ್ತು CPMಗಳು ಅಡ್ರೆಸ್ ಇಲ್ಲದೆ ಹೊರಟು ಹೋಗಿದ್ದಾವೆ. ಒಂದೇ ಒಂದು ಸೀಟನ್ನು ಗಳಿಸಲಿಕ್ಕೆ ರಾಹುಲ್ ಗಾಂಧಿಗೂ ಸಾಧ್ಯ ಆಗೋದಿಲ್ಲ, CPMಗೂ ಸಾಧ್ಯ ಆಗೋದಿಲ್ಲ. ಅದು ಅಲ್ಲಿಯ ಜಿಹಾದಿಗಳಿಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಹೀಗಾಗಿ ಅವರು ಮಮತಾ ಬೇಗಂನ ಆಶ್ರಯಿಸ್ತಾರೆ. ಮಮತಾ ಬೇಗಂ ಈಗ ಅಸಹಾಯಕ ಸ್ಥಿತಿಗೆ ಯಾಕೆ ಹೋಗಿದ್ದಾರೆ ಅಂದರೆ, ಯಾವ ಮುಸಲ್ಮಾನರನ್ನ ಇವರು ಎತ್ತಿ ಕಟ್ಟಿದ್ರು ಇಷ್ಟು ದಿವಸ, ಅವರೇ ಇಡೀ ಪಶ್ಚಿಮ ಬಂಗಾಳದಲ್ಲಿ ಬೆಂಕಿ ಹಚ್ತಾ ಇದ್ದಾರೆ. ಯಾವ ಪೊಲೀಸ್ ವ್ಯವಸ್ಥೆಯನ್ನು ನಂಬಿಕೊಂಡು ಇದಾರೋ ಮಮತಾ ಬೇಗಂ ಅಂತ ಪೊಲೀಸರು ಹೆದರು ಓಡಿ ಹೋಗ್ಬಿಟ್ಟಿದ್ದಾರೆ. ಯಾರು ನಿಮ್ಗೆ ಕಾಣೋದಿಲ್ಲ. ನೀವು ಏನಾದರೂ ಅಲ್ಲಿ ವಿಜುವಲ್ಗಳನ್ನು ನೋಡಿಬಿಟ್ರೆ ಇದು ಭಾರತ ದೇಶವ ಅಥವಾ ಬಾಂಗ್ಲಾದೇಶವ ಅಂತ ನಿಮ್ಗೆ ಅಚ್ಚರಿ ಆಗತ್ತೆ. ಯಾವ ಶೇಖ್ ಹಸೀನಾ ಹೋದ ಸಂದರ್ಭದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಲ್ಲ ಅಂತ ರೌದ್ರ ತಾಂಡವ ಈಗ ಪಶ್ಚಿಮ ಬಂಗಾಳದಲ್ಲಿ ನಡೀತಾ ಇದೆ. ಕೇಂದ್ರ ಸರ್ಕಾರ ಏನು ಮಾಡುತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.